ಬಾಯಿ ಬಾಯಿ ಅನ್ನೋನು ಮೊದಲು ಮೆಟ್ಲು ಹೊಡಿಬೇಕಂತ ಹೇಳ್ಯಾರ. ಹೇಳ್ಯಾರ ಇಲ್ಲ? ನಾವು ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈಗಾಗಲೇ ನಾವಿಲ್ಲಿ ತ ಕೂತೋರು ಯಾರೂ ಒಂದ್ಸಲ M L A ಗಿರಿದಾಸಮ್ಮೆ M L A ಆದವ್ರು ಅಲ್ಲ. ನಾಲ್ಕು, ಐದು, ಆರು, ಏಳು ಸಲ M L A, M P, M L C ಆದವ್ರು ಇದೀವಿ. ರಮೇಶ್ ಜಾರಕಿಹೊಳಿ ಏಳು ಏಳು ಸಲ ಎಮ್ ಎಲ್ ಎ, ಅರವಿಂದ್ ಲಿಂಬಾವಳಿ ಅವರು ನಾಲ್ಕು ಸಲ ಎಮ್ ಎಲ್ ಎ, ಒಂದು ಸಲ ಎಮ್ ಎಲ್ ಸಿಗೆ ಅವ್ರ ಮನೆಯವ್ರು ಎಮ್ ಎಲ್ ಎ, ಕುಮಾರ್ ಬಂಗಾರಪ್ಪನವರು ನಾಲ್ಕು ಸಲ ಎಮ್ ಎಲ್ ಎ, ಸಣ್ಣ ನೀರಾವರಿ ಮಂತ್ರಿಗಳು, ಪ್ರತಾಪ್ ಸಿಂಹ ಎರಡು ಸಲ ಎಂ ಪಿ, ನಮ್ಮ ಸಿದ್ದೇಶಣ್ಣ ಎರಡು ಸಲ ಎಂ ಪಿ, ನಾಲ್ಕು ಸಲ ಎಂ ಪಿ, ಅವರಪ್ಪರು ಮೂರು ಸಲ ಎಂ ಪಿ, ಅವ್ರ ಕೇಂದ್ರ ಮಂತ್ರಿ, ಮಾಜಿ ಕೇಂದ್ರ ಮಂತ್ರಿ, ನಾ ಮಾಜಿ ಕೇಂದ್ರ ಮಂತ್ರಿ ನಮ್ಮ ಚಂದ್ರಣ್ಣ. ಎಲ್ಲೋದ್ರೆ ಚಂದ್ರಣ್ಣ ನಮ್ಮ ದಲಿತ ಮುಖಂಡರು. ಆ ಐದು ಸಲ ಅಲ್ಲಣ್ಣ, ನಮ್ಮ ಚಂದ್ರಣ್ಣ ಐದು ಸಲ ಎಮ್ ಎಲ್ ಎ. ನಮ್ಮ ಹರೀಶ್ ಹರಿಹರದ ಎಮ್ ಎಲ್ ಎ ನಾಲ್ಕು ಸಲ ಅನ್ರಿ, ಮೂರು ಸ ಎರಡು ಸಲ. ಅವ್ರ ತಂದೆಯವರು ಎಮ್ ಎಲ್ ಎ ಇದ್ರು, ಆ ಅವ್ರ ಅಜ್ಜನೂ ಎಮ್ ಎಲ್ ಎ ಇದ್ದ. ನಮ್ಮ ಶಿವಾಜಿ ಮಹಾರಾಜರ ಸಂತತಿ ಶ್ರೀಮಂತ್ ಪಾಟೀಲ್ಜಿ ಅವರು ನಮ್ಮ ಮಂತ್ರಿ ಆಗಿದ್ರು. ಅಲ್ಲಿ ಒಬ್ರು ಕೂತಾರ ನೋಡ್ರಿ, ಮಹೇಶ್ ಅಣ್ಣ ಕುಮಟಳ್ಳಿ, ಪಾಪ ಅವ್ರು ಮಂತ್ರಿ ಮಾಡ್ಬೇಕಾಗಿತ್ತು, ಅವ್ರಿಗೆ ದೋಖಾ ಕೊಟ್ಟರು. ಅವ್ರ ಮಗ್ಲೊಬ್ರು ಕೂತಾರ ನೋಡ್ರಿ. ಈ ಹದಿನೇಳು ಮಂದಿನ ಮ್ಯಾನೇಜ್ ಮಾಡಿ ಬಿ ಜೆ ಪಿಗೆ ತೊಗೊಂಡು ಬಂದು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡದ ಮೊಮ್ಮಗ ಎನ್ ಆರ್ ಸಂತೋಷ. ಅಲ್ಲಿಂದ ಮತ್ತಾರ್ಯಾರು ಇಲ್ಲಿ ಹಾಂ ಬೀನ, ಹಾಂ ನಮ್ಮ ಭಗವಂತ ನಾಯಕರು ಬೆಳಗಾವಿ ಹಳೆಯ, ನಮ್ಮ ರಮೇಶ್ ಅಣ್ಣ ಜಾರಕಿಹೊಳಿಯವರ ಹಳೆಯ, ಮಾನ್ಯ ರಾಯಚೂರಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಮಾಡಿದಂಥ ಬಿ ವಿ ನಾಯಕರು ನಮ್ಮ ಜೊತೆ ಇದ್ದಾರೆ. ನಮ್ಮಲ್ಲಿ ಸಿಟ್ಟಿಂಗ್ ಎಮ್ ಎಲ್ ಎಗಳ ಸಂಖ್ಯೆ ಹೆಚ್ಚಕೋತ ಹೊಟ್ಟೈತಿ. ಎಕ್ಸ್ ಎಮ್ ಎಲ್ಗಳ ಸಂಖ್ಯೆ ನಾವು ತೋರಿಸೋದಿಲ್ಲ, ಪ್ರದರ್ಶನ ಮಾಡೋದಿಲ್ಲ, ದಾವಣಗೆರೆಗೆ ಮಾಡ್ತೀವಿ ನಮ್ಮ ಶಕ್ತಿ. ಇನ್ನ ಅಣ್ಣ ಸಾಹೇಬ್ ಜೊಲ್ಲೆಯವ್ರು ಬಂದೇ ಇಲ್ಲ, ಅವರು ನಮ್ದ್ರಾಗೆ ಅದಾರ. ಅವ್ರ ಮನೆಯವ್ರು ಸಿಟ್ಟಿಂಗ್ ಎಮ್ ಎಲ್ ಎ ಅವ್ರು ನಮ್ಮ ಜೊತೆಗೆ ಅದಾರ.
ಇಲ್ಲಿ ಗುಲ್ಬರ್ಗಾದಲ್ಲಿ ನಮ್ಮ ಕಾರ್ಯಕ್ರಮ ಯಶಸ್ಸು ಮಾಡಿದ ರವಿ ಪಾಟೀಲ್ರು, ರಪ್ಪ ಸಾಹೇಬ್ ಅವತಡಿ ಅವರು, ಇಲ್ಲಿಯ ಮುಕ್ ಬಿ ಜೆ ಪಿ ಮುಖಂಡರಾದ ಮುರುಗೇಶ್ ಪಾಟೀಲ್ರು, ತತಣಿಯ ದರ್ಯಪ್ಪ ಟಕ್ಕಣ್ಣವರು, ದಯಾರ್ ಬಿಜಾಪುರದ ದಯಾಸಾಗರ್ ಪಾಟೀಲ್ರು, ಎಮ್ ಎಸ್ ರುದ್ರಗೌಡರು, ಡಾಕ್ಟರ್ ಬಿ ಎಸ್ ಪಾಟೀಲ್ರು, ಅಣ್ಣಾರಾಯ್ ಪಾಟೀಲ್ರು, ಸ ರವಿ ಸವಣೂರವರು, ಸದಾಶಿವ ಮಂಟೂರವರು, ಕಿರಣ್ ಜಾಧವ್ ಅವರು. ಅಲ್ಲಿಂದ ನಮ್ಮ ಚನ್ನಗಿರಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದಾರೆ ಎಲ್ಲದಾರೆ. ಏನು ಹೆಸರ ನೋಡಿ, ಚನ್ನಗಿರಿ ಚನ್ನಗಿರಿಯವರು ಬರ್ತಾರ, ಇನ್ನು ಎಲ್ಲರೂ ಬರ್ತಾರ. ಇಷ್ಟೆಲ್ಲ ಇನ್ನೂ ಭಾಳ ಮಂದಿ ಅದಾರ ಮುಖಂಡರು. ಇವತ್ತು ಬೆಳಗಾವಿಯಲ್ಲಿ ನಾವೆಲ್ಲ ಎದಕ್ಕೆ ಸೇರಿವಪ್ಪ ಅಂದರೆ, ಯಾರನ್ನೋ ಮುಖ್ಯಮಂತ್ರಿ ಮಾಡಲಿಕ್ಕೆ, ಅವನು ರಾಜ್ಯಾಧ್ಯಕ್ಷ ಮಾಡಲಿಕ್ಕಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ರೈತರ ಪರವಾಗಿ, ದರ್ ಸನಾತನ ಧರ್ಮದ ಸಲುವಾಗಿ, ಹಿಂದೂಗಳ ರಕ್ಷಣೆಗಾಗಿ ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ನಮ್ಮ ಸ್ವಾರ್ಥಕ್ಕಾಗಿ ನಾನು, ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣ ಮೊನ್ನೆ ಮಾತಾಡ್ತಾ ಇದ್ವು. ನಮಗಂತೂ ದೇವ್ರ ರಗಡೆ ಕೊಟ್ಟಾನ. ಇನ್ನು ರೊಕ್ಕ ತಿನ್ನೋದಕ್ಕೆ ರಾಜಕಾರಣ ಮಾಡಬಾರ್ದು, ಲೂಟಿ ಮಾಡ್ಲಕ್ಕೆ ರಾಜಕಾರಣ ಮಾಡೋದಿಲ್ಲ. ಈ ರಾಜ್ಯವನ್ನ ರಾಮ ರಾಜ್ಯ ಮಾಡಬೇಕು ಅಂತ ಸಂಕಲ್ಪ ಇಟ್ಟು ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ನಾವೆಲ್ಲ ಸಮಾಜದವ್ರು ಕೂಡೀವಿ, ಎಲ್ಲರೂ ಈಕ್ವಲ್. ಯಾವನೋ ಲೀಡ್ರ, ಯಾವನಿಗೂ ಅಪ್ಪಾಜಿ ಅಂತ ಕಾಲು ಮುಗಿಯೋ ಮಕ್ಕಳು ನಾವಲ್ಲ. ನಾವೇನಿದ್ರು ಸರ್ವ ಸಮಾಜಗಳನ್ನು ವಿಶ್ವಾಸ ತಗೊಂಡು ಈ ರಾಜ್ಯದಲ್ಲಿ ಒಂದು ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತವಾದಂಥ ನಮ್ಮ ಜನರ ರಕ್ಷಣೆ ಆಗಬೇಕು. ಅದು ವಕಫ್ನಿಂದ ರಕ್ಷಣೆ ಆಗಲಿ, ದೀನ ದಲಿತರ ಹಣ ದುರುಪಯೋಗ ಆಗದಂತೆ ನಮ್ಮ ಹೋರಾಟ. ಇವತ್ತು ಬಂಧುಗಳೇ, ಈ ಹೋರಾಟ ಯಾಕೆ ಪ್ರಾರಂಭ ಆಯ್ತಂದ್ರೆ, ಬಿದರ್ದಿಂದ ಜಮೀರ್ ಅಹ್ಮದ್ ಖಾನು ವಕಫ್ ಅದಾಲತ್ ಪ್ರಾರಂಭ ಮಾಡ್ದ. ಹೇಳ್ತಾನೆ ಜಮೀರ್ ಅಹ್ಮದ್ ಖಾನು, ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕಫ್ ಆಸ್ತಿ ಇದೆ. ಅಲ್ಲಾ ಕಾ ಹೈ, ಎಲ್ಲಿದ ಬತ್ತಪ್ಪ ಅಲ್ಲ, ಯಾರಪ್ಪನ ಆಸ್ತಿಯೋ ಅಲ್ಲ. ನಮ್ಮ ರೈತರು ಶಿವ ಛತ್ರಪತಿ ಶಿವಾಜಿ ಮಹಾರಾಜರ ಭೂಮಿ, ಮಹಾರಾಣಾ ಪ್ರತಾಪರ ಭೂಮಿ, ಮಹಾತ್ಮ ಬಸವೇಶ್ವರರ ಭೂಮಿ, ಸಂತ ಕನಕದಾಸರ ಭೂಮಿ, ಮಹರ್ಷಿ ವಾಲ್ಮೀಕಿ ಭೂಮಿ. ನಿಮ್ಮ ಅಲ್ಲ ಎಲ್ಲಿದ್ ಬಂದು? ಅವನು ಹೇಳ್ತಾನೆ, ಒಂದಿದು ತೋರಿಸ್ತಾನೆ, ಏನು ಫೋಟೋ, ಇದಕ್ಕೋ ಕೈಸೆ ಬನಾಯ, ಹಾ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ, ಹರಾ ರಂಗ್ ಲಗಾಯ ಕಬ್ರಸ್ತಾನ್ ಕೋ. ಓ ಓ ಏನು ಅಂತಾನಲ್ಲ ನಮಗ ಸೈತಾನು ಐಸ.
ಏನು ಜಮೀರ್ಯ, ನೀ ಏನು? ಆ ನಾವೇನು ಅಳಬುರ್ಕದೀವ? ನಮ್ಮ ರಕ್ತದಾಗು ಕ್ಷತ್ರಿಯ ರಕ್ತ ಐತಿ. ಶಿವಾಜಿ ಮಹಾರಾಜರದಾರ, ಮಹಾರಾಣಾ ಪ್ರತಾಪ್ ಅದಾರ. ನಮ್ಮ ರಕ್ತದಾಗುವ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣದಾರ, ಮದಕರಿ ನಾಯಕ ಅದಾನ, ಒಣಕೆ ಓಬವ್ವ ಅದಾಳ. ನಿಮ್ಮ ಅಕ್ಬರ ನಮ್ಮ ಮಹಾರಾಣಾ ಪ್ರತಾಪ್ ಹೆಸರು ನೋಡಿದ್ರೆ ಅಲ್ಲೇ ಪಾಯ್ಜಾಮಿ ಟರ್ರ ತುಚ್ಚಿ ಹೋಯ್ತಿದ್ದ. ಎಂದೂ ಯುದ್ಧಕ್ಕೆ ಬರಲಿಲ್ಲ ಮಹಾರಾಣಾ ಪ್ರತಾಪ್ ವಿರುದ್ಧ. ನೀನ್ ನಮ್ಮನ್ನ ಸೈತಾನತಿ. ಆ ನಮ್ಮ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಅಪ್ಪನ ಅಪ್ಪ ಬಸಪ್ಪ ಮಲ್ಲಪ್ಪ ಕಲ್ಲಪ್ಪನೇ ಇದ್ದ. ಈಗ ನಮ್ಮ ಹೆಸರನ್ನು ಬಸಪ್ಪನೇ ಇಟ್ಟಾರ. ನಿಮ್ಮ ಅಪ್ಪನ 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 ಅಪ್ಪ ಮಲ್ಲಪ್ಪ ಇದ್ದೋ ಕಲ್ಲಪ್ಪ ಇದ್ದೋ ಬಸಪ್ಪನೇ ಇದ್ದ. ನೀವೆಲ್ಲ ಹಂಜಿ ಸಾವಿರಾರದವರು, ನಾವು ಹಂಜಲಾರ್ದೆ ಹಿಂದೂಗಳಾಗಿ ಕುಂಕುಮ ಭಂಡಾರ ಇವತ್ತಿ ಹಚ್ಕೊಂತ ಸ್ವಾಭಿಮಾನಿ ಸಮಾಜನೇ ಇವತ್ತು ನಮ್ಮ ದೇಶ.